ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂಧುವರಿಗೆ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಜನವಾಡ ಗ್ರಾಮದಾಗದೀವಿ. ಇದು ನಾಗೇಶ್ ಮಲ್ಕಪ್ಪ ಕೊಣ್ಣೂರ್ ಇವರ ಕಬ್ಬಿನ ಹೊಲದಾಗದೀವಿ. ಈ ಕಬ್ಬ 10.5 ತಿಂಗಳ ಕಬ್ಬಿದು. ಕಬ್ಬು ಕಟಾವ್ ಚಾಲೂ ಐತಿ. ಈಗ ಕಬ್ಬಿಗೆ ಸಾವಯವ ಗೊಬ್ಬರ ಮಲ್ಟಿಪ್ಲೇಯರ್ ಅನ್ನ ಯೂಸ್ ಮಾಡಿದ್ರು. ಯಾವ ರೀತಿ ಬಂದೈತಿ ಈಗ ಕಬ್ಬು ನೋಡ್ಬೋದು ನೀವು. ಕಟಾವ್ ಚಾಲೂ ಐತಿ ನೋಡ್ರಿ. ಗಣಕಿ ಸೈಜ್ ಎಷ್ಟು ಉದ್ದ ಗಣಕಿ ಬಂದೈತಿ ಮತ್ತೆ ಎಷ್ಟು ದಪ್ಪ ಬಂದೈತಿ ನೋಡ್ಬೋದು. ಈ ಗೊಬ್ಬರ ಬಳಕೆಯಿಂದ ಉತ್ತಮ ಇಳುವರಿಯನ್ನು ಪಡೆಯಬಹುದು ಮತ್ತೆ ಎರೆಹುಳ ಸಂಖ್ಯೆ ಹೆಚ್ಚು ಮಾಡಬಹುದು. ನೋಡ್ರಿ ಯಾವ ರೀತಿ ದಪ್ಪ ಆಗೈತಿ ನೋಡ್ರಿ, ಎಷ್ಟು ಹಚ್ಚ ಹಚ್ಚ ಬಿದ್ದಾವು ಕಬ್ಬಿನ ಪಂಡಿ ನೋಡ್ಬೋದು ನೀವು. ಕಬ್ಬು ಈಗ ಒಂದ್ ಲೋಡ್ ಡಬ್ಬಿ ತೋರ್ತಾರ ಈಗ ನೋಡ್ಬೋದು. ಈ ಸಾವಯವ ಗೊಬ್ಬರ ಯೂಸ್ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತತಿ ಮತ್ತ ಉತ್ತಮ ಇಳುವರಿನೂ ಪಡೆಯಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ರೈತರ ಖರ್ಚು ಕಮ್ಮಿ ಆಗ್ತತಿ, ರೋಗ ಕೀಟ ಬಾಧೆ ಕಡಿಮೆ ಆಗ್ತತಿ. ಅದಕ್ಕಾಗಿ ಈ ಗೊಬ್ಬರ ಯಾರಿಗಾರಿಗೆ ಬೇಕಾಗಿತ್ತಂದ್ರ ಸ್ಕ್ರೀನ್ ಮೇಲೆ ಇರೋ ನಂಬರ್ ಸಂಪರ್ಕ ಮಾಡ್ರಿ, ನಿಮಗೆ ತಲುಪುವ ವ್ಯವಸ್ಥೆ ಮಾಡ್ತೀನಿ. ನೋಡ್ರಿ ಯಾವ ರೀತಿ ಬೆಳೆದೈತಿ ಕಬ್ಬು ನೋಡ್ಬೋದು. ಇದು ಸಾವಯವ ಗೊಬ್ಬರದ ರಿಸಲ್ಟ್. ಇದನ್ನ ಡ್ರಿಪ್ ಒಳಗೆ ಬಳಸ್ಬೋದು, ರಾಸಾಯನಿಕ ಗೊಬ್ಬರ ಜೊತೆನೂ ಬಳಸ್ಬೋದು, ಮತ್ತೆ ಹರ್ನೀರ್ ಜೋಡಿ ಬಳಸ್ಬೋದು, ಸ್ಪ್ರೇ ಡ್ರಿಂಚಿಂಗ್ ಎಲ್ಲ ರೀತಿ ನಡೀತೈತಿ. ಇದನ್ನ 3 ವರ್ಷ ಅಷ್ಟೇ ರಾಸಾಯನಿಕ ಗೊಬ್ಬರ ಜೊತೆ ಉಪಯೋಗ ಮಾಡಬೇಕು. ಮುಂದೆ 4 ವರ್ಷ ಸಪ್ರೇಟ್ ಯೂಸ್ ಮಾಡೋದು. ಟೋಟಲ್ 7 ವರ್ಷ ಯೂಸ್ ಮಾಡಿದ್ರೆ ಅಂದ್ರೆ ಮುಂದೆ ಮಲ್ಟಿಪ್ಲೇಯರ್ ಹಾಕುವ ಅವಶ್ಯನ ಇಲ್ಲ. ಅಂದ್ರೆ ಅಲ್ಲಿ ಹೋಗಿ ನಿಮ್ಮದು ಎರೆಹುಳ ಸಂಖ್ಯೆ ಹೆಚ್ಚಾಗಿರ್ತೈತಿ. ಈಗ ಬೆಳೆಯೋಕ್ಕಿಂತ 3 ಪಟ್ಟು ಬೆಳವಣಿಗೆ ಹೆಚ್ಚಾಗ್ತೈತಿ. ಅದಕ್ಕ ಭೂಮಿಯನ್ನು ಉಳಿಸುವಂತ ಕೆಲಸ ಮಾಡ್ಬೇಕು. ಈಗ ಇದೇ ರೀತಿ ರಾಸಾಯನಿಕ ಗೊಬ್ಬರ ಬಳಕೆ ಹೆಚ್ಚಾತಂದ್ರ ಯಾವ ಭೂಮಿ ಉಳಿಯುದಿಲ್ಲ. ಅತಿಯಾದ ರಾಸಾಯನಿಕ ಗೊಬ್ಬರ ಬಳಕೆಯಿಂದನೇ ಈಗ ಇರುವಂತ ರೈತರಿಗೆ ಖರ್ಚು ಹೆಚ್ಚಾಗಿರ್ಬೋದು, ಮತ್ತ ಜವಳ ಆಗಿರ್ಬೋದು, ರೋಗ ಕೀಟ ಬಾಧೆ ಹೆಚ್ಚಾಗಿರ್ಬೋದು, ವರ್ಷಕ್ಕೆ ವರ್ಷ ಖರ್ಚು ಹೆಚ್ಚಾಗಿರ್ಬೋದು. ಈ ಎಲ್ಲಾ ಸಮಸ್ಯೆಗಳು ಬರತ್ತವು. ಎಲ್ಲಾ ಸಮಸ್ಯೆಗಳು ಒಂದೇ ಪರಿಹಾರ ಅಂದ್ರೆ ಸಾವಯವ ಕೃಷಿ ಮಾಡೋದು.
ಇದನ್ನೇನು ಯಾವ ರೀತಿ ಬೇಕಾದ ನೀವು ಬಳಸ್ಬೋದು, ಎಲ್ಲಾ ರೀತಿ ಬೆಳೆಗೆ ಉಪಯೋಗ ಮಾಡ್ಬೋದು. ಈಗಾಗಲೇ ನಿಮ್ ಕಣ್ಣು ಮುಂದೆ ತೋರ್ಸಾತ್ತೀನಿ ನಾ ಬೆಳಿ ಯಾವ ರೀತಿ ಐತಿ, ಪ್ರತ್ಯಕ್ಷವಾಗಿ ನೋಡ್ಬೋದು ನೀವು ಯಾವ ರೀತಿ ಬೆಳೆದೈತಿಪ್ಪ. ಇದು ಬರೀ 10 ತಿಂಗಳ ಕಬ್ಬಿದು. ಈಗ ಈ ನಿರೀಕ್ಷೆ ಈಗಾಗಲೇ ಒಂದು 25 ಟನ್ ಹೋಗೈತಿ ಈ ಕಟ್ಟ್ಯಾಗ. ಆ ಬನ್ನಿ ಗಿಡ ಕಾಣ್ತೈತಲ್ಲ ನಿಮಗ, ಅಲ್ಲಿ ಹಿಡ್ದ ಮಲ್ಟಿಪ್ಲೈ ಮಾಡೋರು. ಈಗ ಎಕರೆಗೆ ಒಂದು 60 ಟನ್ ಬೀಳೋ ಪೊಸಿಷನ್ ಐತಿ ಇದು. ಕಳೆದ ವರ್ಷಕ್ಕಿಂತ ಉತ್ತಮ ಇಳುವರಿ ಮತ್ತು ಖರ್ಚು ಕಡಿಮೆ ಆಗೈತಿ. ಇದೇ ವರ್ಷ ಇದೇ ರೀತಿ ಉಪಯೋಗ ಮಾಡ್ಕೊತ ಹೋದ್ರೆ ಮಣ್ಣಿನ ಫಲವತ್ತತೆ ಆಗ್ತತಿ. ನೋಡ್ರಿ, ಕಬ್ಬು ಯಾವ ರೀತಿ ಹತ್ತಿ ಹತ್ತಿ ಬಿದ್ದೈತಿ, ಜಾಗ ಸಾಲಲ್ತ. ಈಗ ಒಂದ್ರ ಮ್ಯಾಲ ಒಂದು ಕಬ್ಬು ಪೆಂಡೆ ಹೋದಾರು. ನೋಡಿ, ಯಾವ ರೀತಿ ಬೆಳಬಹುದು ನೀವು ಪ್ರತ್ಯಕ್ಷವಾಗಿ ನೋಡ್ಬೋದು. ಇದು ಸಾವಯವ ಗೊಬ್ಬರ ಮಲ್ಟಿಪ್ಲೇಯರ್ ಇರುತ್ತೆ. ನೋಡ್ರಿ, ಗಣಸಿ ಉದ್ದ ಎಟ್ಟೈತಿ, ದಪ್ಪ ಎಟ್ಟೈತಿ. ಈ ಗೊಬ್ಬರ ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣ ಮಸ್ತು.